ಕನ್ನಡ ಸಿರಿ ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೂ ಅಂಗನವಾಡಿ ಕಾರ್ಯಕರ್ತೆಗೆ ಸ್ವಾಗತವನ್ನು ಕೋರ್ತಾ, Poshan Tracker 25.1.7 ಅಪ್ಡೇಟ್ ಆಗಿರುವಂಥದ್ದು, ಅದನ್ನ ಅಪ್ಡೇಟನ್ನು ಮಾಡ್ಕೊಳ್ಳಿ. ಜೊತೆಗೆ ಏನು ಅಂತಂದರೆ ಹೊಸದಾಗಿ ಬಂದಿರುವಂಥ ವಿಷಯಗಳು ಇಲ್ಲಿದೆ. Improved YouTube player performance BRN added for all categories ಅಂಥೇಳಿ ಅದೇನು ಅನ್ನೋದನ್ನು ನೋಡೋಣ. ಲಾಗಿನ್ ಆಗಿಬಿಟ್ಟು ಅದರ ಜೊತೆಗೆ ಏನು ಸಮಸ್ಯೆಗಳಿದ್ದವು, ಕ್ರ್ಯಾಶಸ್ ಆಗ್ತಿತ್ತು, ಪ್ರಾಬ್ಲಮ್ಸ್ ಆಗ್ತಾಯಿದ್ವು, ಅದ್ರ ಜೊತೆಗೆ ಆಫ್ಲೈನಲ್ಲಿ ಡೈಲಿ ಟ್ರ್ಯಾಕಿಂಗ್ ಲೋಡ್ ಆಗ್ತಿರಲಿಲ್ಲ, ಎಲ್ಲ ಏನು ಕಿರಿಕಿರಿಗಳು ಇದ್ದವು, ಸಮಸ್ಯೆಗಳಿದ್ದವು, ಅದನ್ನ ಸಂಪೂರ್ಣವಾಗಿ ಈ 25.1.7ರಲ್ಲಿ ಕ್ಲಿಯರನ್ನು ಮಾಡಿದ್ದಾರೆ. ಅದ್ರ ಜೊತೆಗೆ PDF open ಆಗ್ತಿರಲಿಲ್ಲ, ಓಪನ್ ಆಗುವಂಥದ್ದು ಎಲ್ಲವನ್ನು ಸಹ ಇದರಲ್ಲಿ ಕ್ಲಿಯರನ್ನು ಮಾಡಿದ್ದಾರೆ. ಹಾಗಾಗಿ ಮೊದಲು ಪೋಷನ್ ಟ್ರ್ಯಾಕರ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡ್ಕೊಂಡಾದ್ಮೇಲೆ ಅದ್ರ ಹೋಗಿಬಿಟ್ಟು ಏನು ಬದಲಾವಣೆ ಆಗಿದೆ ಅನ್ನೋದನ್ನು ನೋಡೋಣ. ಇಲ್ಲಿ ನೀವು ಬೆನಿಫಿಷರಿಗೆ ಬಂದ ಮೇಲೆ ಹೋದ ಸರಿ ಅಪ್ಡೇಟ್ ಆಗಿರುವಂಥದ್ದು ಏನು ಎರಡು ಬರ್ತ್ ರಿಜಿಸ್ಟ್ರೇಷನ್ ನಂಬರ್ ಅನ್ನುವಂಥದ್ದು ಇತ್ತು, ಅದನ್ನು ಇವಾಗ ಏನು ಮಾಡಿದ್ದಾರೆ ಅಂತಂದರೆ ಬ್ಲರ್ ಮಾಡಿದ್ದಾರೆ. ಬ್ಲರ್ ಮಾಡಿದ್ದಾರೆ ಅಂತಂದರೆ ಇಲ್ಲಿ ನೋಡ್ತಾ ಇರ್ಬೋದು, ಯಾವುದೇ ಕಾರಣಕ್ಕೂ ಓಪನ್ ಆಗ್ತಾ ಇಲ್ಲ. ಅದು ಇಲ್ಲಿ ಓಪನ್ ಆಗ್ತಿಲ್ಲ, ಅದನ್ನು ಬ್ಲರ್ ಮಾಡಿದ್ದಾರೆ ಅಂತ. ಯಾವುದೇ ಕೆಟಗರಿ ಅಂತಂದರೆ ಏನು ಮೂರು ಮಕ್ಕಳ ವಿಭಾಗ ಇತ್ತು ಎಲ್ಲನೂ 0ರಿಂದ 6 ತಿಂಗಳು, 6 ತಿಂಗಳಿಂದ 3 ವರ್ಷ, 3 ವರ್ಷದಿಂದ 6 ವರ್ಷದ ಮಕ್ಕಳದ್ದು ಏನಿತ್ತು ಅಲ್ಲಿ ಎಲ್ಲ ಏನು ಮಾಡಿದ್ದಾರೆ ಅಂತಂದರೆ ಸಂಪೂರ್ಣವಾಗಿ ಬ್ಲರ್ ಮಾಡಿದ್ದಾರೆ. ಅಂದರೆ ಯಾವುದೇ ಮಾಹಿತಿಯನ್ನು ಹಾಕಲಿಕ್ಕೆ ಬರೋದಿಲ್ಲ. ಇಲ್ಲಿ ಕ್ಲಿಕ್ ಮಾಡಿದರೂ ಅದೇನಾಗ್ತಿಲ್ಲ, ಓಪನ್ ಆಗ್ತಿಲ್ಲ ಅಂತ. ಹಾಗೆ ಏನೋ ಸಮಸ್ಯೆ ಇರುವ ಕಾರಣದಿಂದ ಸರಿಯಾಗಿ ನೀವು ಹೇಳ್ತಿದ್ರಿ, ಕಮೆಂಟ್ ಹಾಕಿದ್ರಿ, ಮಾಹಿತಿ ತೊಗೊತಿಲ್ಲ ಅಂತ ಹೇಳ್ತಿದ್ರಲ್ಲ, ಅದಕ್ಕಾಗಿ ಅದನ್ನು ಬ್ಲರ್ ಮಾಡಿದ್ರೆ ಅದನ್ನು ಇಂಪ್ರೂವ್ ಮಾಡಿಬಿಟ್ಟು ಮತ್ತೆ ಆಪ್ಷನ್ನ ಸರಿಯಾಗಿ ಬಿಡ್ಬೋದು. ಅಲ್ಲಿ ತನಕ ಆ ಮಾಹಿತಿಯನ್ನು ಹಾಕಲಿಕ್ಕೆ ಬರೋದಿಲ್ಲ. ಇದು ಅಪ್ಡೇಟ್ ಆಗಿರುವಂಥದ್ದು, ಅದನ್ನ ಇಲ್ಲಿ ಬ್ಲರ್ ಮಾಡಿದ್ದಾರೆ. ಹಾಗಾಗಿ ನೀವು ಬರ್ತ್ ರಿಜಿಸ್ಟ್ರೇಷನ್ ನಂಬರು ಇವಾಗ ಹಾಕುವಂಥ ಅವಶ್ಯಕತೆ ಇಲ್ಲ, ಸ್ಟಾಪ್ ಮಾಡಿ ಅದು ಮತ್ತೆ ಆಪ್ಷನ್ ಸ್ಟಾರ್ಟ್ ಆದಮೇಲೆ ಹಾಕಲಿಕ್ಕೆ ಪ್ರಾರಂಭ ಮಾಡೋದ್ರಂತೆ. ಯಾಕಂದರೆ 13 ನಂಬರ್ ಹಾಕಿ 19 ನಂಬರ್ ಹಾಕಿದ್ರು ಬರ್ತಿಲ್ಲ ಹಾಗೆ ಅಂತ ಹೇಳಿ ಹೇಳ್ತಿದ್ರಿ. ಹಾಗಾಗಿ ಅದನ್ನು ಸರಿ ಮಾಡಿಬಿಟ್ಟು ಮತ್ತೆ ಆಪ್ಷನ್ ಬಿಡ್ಬೋದು. ಅಲ್ಲಿ ತನಕ ಈ ಮಾಹಿತಿಯನ್ನು ಹಾಕುವಂಥ ಅವಶ್ಯಕತೆ ಇಲ್ಲ. ಅದರ ಜೊತೆಗೆ ಏನಪ್ಪ ಅಂತಂದರೆ ಅದರ ಜೊತೆಗೆ ಇಲ್ಲಿ ಏನು ಡೈಲಿ ಟ್ರ್ಯಾಕಿಂಗ್ನಲ್ಲಿ ಆಫ್ಲೈನ್ ಇದ್ದಾಗ ಏನು ಮಾಹಿತಿ ಲೋಡ್ ಆಗ್ತಿರಲ್ಲ, ಆ ಸಮಸ್ಯೆನೂ ಸಹ ಕ್ಲಿಯರನ್ನು ಮಾಡಿದ್ದಾರೆ. ಅದ್ರ ಜೊತೆಗೆ FRS ಇದಾಗಿರ್ಬೋದು, ಆಮೇಲೆ PDF download ಆಗದೆ ಇರುವಂಥದ್ದು, ಏನೇನು ಕ್ರ್ಯಾಶಸ್ ಇತ್ತು, ಪ್ರಾಬ್ಲಮ್ಸ್ ಇತ್ತು, ಅವೆಲ್ಲವನ್ನು ಈ ವರ್ಷನಲ್ಲಿ ಕ್ಲಿಯರನ್ನು ಮಾಡಿದ್ದಾರೆ ಅಂಥೇಳಿ ಹೇಳಿದ್ದಾರೆ. ಹಾಗಾಗಿ ಇಲ್ಲಿವರೆಗೂ ಈ ಮಾಹಿತಿಯನ್ನು ತಿಳ್ಕೊಳೋದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ, ನಮ್ಮ ಚಾನಲನ್ನು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.